ಕೋಟಾ ನೋಟು ಮತ್ತೆ ಮನೆ ಡಬ್ಲಿಂಗ್ ಮಾಡಬೇಕಂತ ಒಂದು ಏನಿದ್ದಾರೆ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೈಂಗಲ್ ಜಾವ ಶ್ವಿಫ್ಟ್ ಕಾರ್ನಲ್ಲಿ ಗೋಕಾಕ್ ನಾಲ್ಕ ಕಡೆಯಿಂದ ಕಡಂಬಟ್ಟಿರ ರಸ್ತೆಗೆ ಬೆಳಗಾವಿ ನಗರಕ್ಕೆ ಈ ಕೋಟಾ ನೋಟ್ಗಳನ್ನು ಒಂದು ಕಾರಲ್ಲಿ ತಗೊಂಡ್ಬರ್ತಾ ಇದೆ ಅನ್ನುವಂಥ ಒಂದು ಸಾಹಿತ್ಯ ಮೇಲೆ ನಮ್ಮವರು ಒಂದು ವೈಟ್ ಕಲರ್ ಸ್ವಿಫ್ಟ್ ಕಾರನ್ನು ಇಂಟರ್ಸೆಫ್ಟ್ ಮಾಡಿದ್ದಾರೆ ಇಂಟರ್ಸೆಪ್ಟ್ ಮಾಡಿದಾಗ ಆ ಕಾರಲ್ಲಿ ನಮಗೆ ಈ ಹಳ್ಳಿಮೂರು ಮುಖ ಬೆಲೆಯ ಸುಮಾರು ಆರು ಸಾವಿರದ ಇನ್ನೂರ ತೊಂಬತ್ತೆರಡು ನೋಟುಗಳು ಸುಮಾರು ಮೂವತ್ ಮೂರುವರೆ ಲಕ್ಷದಷ್ಟು ರೀ ಅದರ ಜೊತೆಗೆ ನೂರು ರೂಪಾಯಿಯ ಮುನ್ನೂರ ಐದು ಕೊಟ್ಟ ನೋಟು ಈ ರೀತಿ ಇರ್ತಕ್ಕಂಥವ್ರು ಸಿಗ್ತಾನ ಆ ಇದ್ರ ಮೇಲೆ ರ್ತಕ್ಕಂಥ ಐನೇ ಜನ ಆರೋಗ್ಯರನ್ನು ನಾವು ಸೆಕ್ಯೂರ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ನಾವು ಒಂದು ವ್ಯಕ್ತಿ ವಿಚಾರಣೆ ಮಾಡ್ತಾರೆ ಯಾರು ಕೂಡ ನಮಗೆ ಕಂಪ್ಲೇಂಟ್ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ ಹಾಗಾಗಿ ನಮ್ಮ ಪೊಲೀಸರು ಒಂದು ಸ್ವಯಂ ಫೋನ್ ಮಾಡುವ ಕೇಸನ್ನು ಆವತ್ತಿನ ದಿವಸ ದಾಖಲು ಮಾಡ್ಕೊತಾರೆ ನೂರ ಇಪ್ಪತ್ತು ಬಿ ನಾಲ್ಕುನೂರ ಎಂಬತ್ತು ಎಂಬತ್ತೊಂಬತ್ತು ಎಲ್ಲ அச்சு விசாரணையாக கைகொடுத்த